ಹಲಗೂರಿನ ವಿದ್ಯಾಧಾರೆ ಪ್ರೀ ಸ್ಕೂಲ್ ಲೀಲಾ ನಾಗರಾಜಪ್ಪ ಎಜುಕೇಷನ್ ಟ್ರಸ್ಟ್ನಲ್ಲಿ ಮಕ್ಕಳಿಗೆ ಚೆಸ್ ತರಬೇತಿ ಕಾರ್ಯಕ್ರಮ ಆರಂಭವಾಯಿತು. ಸಂಸ್ಥಾಪಕ ಅಧ್ಯಕ್ಷರಾದ ಅಶ್ವಿನ್ ಕುಮಾರ್ ಮಾತನಾಡ್ತಾ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕ್ರೀಡಾಂಗಣದಲ್ಲಿ ಹಾಗೂ ವಿದ್ಯಾರಂಗದಲ್ಲಿ ಅವಕಾಶಗಳು ಕಡಿಮೆಯಾದರೆ ನಗರ ಪ್ರದೇಶಗಳಲ್ಲಿ ಎಲ್ಲಾ ಸೌಲಭ್ಯಗಳು ಸಿಗೋದ್ರಿಂದ ಅಲ್ಲಿನ ಮಕ್ಕಳಿಗೆ ಅವಕಾಶ ಹೆಚ್ಚಿರುತ್ತೆ. ಆದ್ದರಿಂದ ಗ್ರಾಮೀಣ ಭಾಗದ ಮಕ್ಕಳಿಗೂ ಎಲ್ಲ ಕ್ಷೇತ್ರದಲ್ಲೂ ಅವಕಾಶಗಳು ಸಿಗಬೇಕೆಂಬ ಗುರಿ ಇಟ್ಟುಕೊಂಡು ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ಕ್ರೀಡೆಗಳಿಗೂ ಆದ್ಯತೆ ನೀಡಲು ಹಲಗೂರಿನಲ್ಲಿ ಸ್ಪೋರ್ಟ್ಸ್ ಅಕಾಡೆಮಿಯನ್ನ ಪ್ರಾರಂಭಿಸ್ತಾ ಇರುವುದಾಗಿ ತಿಳಿಸಿದರು.
ಇವತ್ತು ಸಂಸ್ಥೆದು ಗ್ರಾಜುಯೇಷನ್ ಡೇನೇ ಇತ್ತು. ಅದ್ರ ಜೊತೆಗೆ ಆ, ಈಗ ನಾವು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮದು ಒಂದು ವಿದ್ಯಾಧಾರ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿ ನೆಕ್ಸ್ಟ್ ಶೈಕ್ಷಣಿಕ ವರ್ಷದಿಂದ ಶುರು ಆಗ್ತಾ ಇದೆ. ಆ ಉದ್ದೇಶ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂತೇಳಿ. ಈಗ ಹಳ್ಳಿಯ ಮಕ್ಕಳಿಗೆ ಅವಕಾಶಗಳು ಕಡಿಮೆ. ಸಿಟಿಲಿರುವಂಥ ಮಕ್ಕಳುಗಳಿಗೆ ಎಲ್ಲ ಥರ ಕ್ರೀಡೆಗಳಿರ್ಬೋದು, ನಾಲೆಜ್ ರಿಲೇಟೆಡ್ ಇರ್ಬೋದು, ಅಥವಾ ಕ್ವಿಜ್ ಕಾರ್ಯಕ್ರಮಗಳಿರ್ಬೋದು, ಅಥವಾ ಆಟಗಳ ಕಾರ್ಯಕ್ರಮ ಇದಿರ್ಬೋದು, ಕ್ರೀಡೆಗಳಿರ್ಬೋದು, ಎಲ್ಲ ಥರದ ಫೀಲ್ಡ್ಗಳಲ್ಲೂ ಅವರಿಗೆ ಅವಕಾಶಗಳು ಸಿಗುತ್ತೆ. ಬಟ್ ಹಳ್ಳಿಯ ಮಕ್ಕಳಿಗೆ ಶಾ ಅಂಥ ಅವಕಾಶಗಳು ಸಿಕ್ಕಾಪಟ್ಟೆ ಕಡಿಮೆ ಇದೆ. ಇದನ್ನ ಗುರಿಯಾಗಿ ಇರಿಸ್ಕೊಂಡು ನಮ್ಮ ಹಳ್ಳಿಯ ಮಕ್ಕಳಿಗೂ ಕೂಡ ಎಲ್ಲ ತರಹದ ಅವಕಾಶಗಳು ಸಿಗಬೇಕು. ಅವರು ಬರೀ ಶಿಕ್ಷಣದಲ್ಲೇ ಅಲ್ಲ, ಬೇರೆ ವಿವಿಧ ಕ್ಷೇತ್ರಗಳಲ್ಲೂ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ವಿದ್ಯಾಧಾರ ಇಂಟರ್ನ್ಯಾಷನಲ್ ಸ್ಕೂಲ್ ಜೊತೆಗೆ ಒಂದು ಸ್ಪೋರ್ಟ್ಸ್ ಅಕಾಡೆಮಿನನ್ನು ತೆಗಿತಾ ಇದ್ದೀವಿ. ಅದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಬಾಸ್ಕೆಟ್ ಬಾಲ್ ಇರ್ಬೋದು, ಟೆನ್ನಿಸ್ ಕೋರ್ಟ್ ಇರ್ಬೋದು, ಎಲ್ಲ ಕ್ಷೇತ್ರದ ಕ್ರೀಡೆಗಳು ಕೂಡ ಅಲ್ಲಿ ಕೆಲ್ಸ ಕೆಲಸ ಶುರುವಾಗಿದೆ.
ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿ ವೃತ್ತಿಪರ ಚೆಸ್ ತರಬೇತಿದಾರ ಚೇತನ್ ಅವರು ಮಾತನಾಡ್ತಾ, ತಮ್ಮ ಚದುರಂಗದ ಆಟವನ್ನ ಮೊದಲು ಅಭ್ಯಾಸವಾಗಿ ಆಡ್ತಾ ಇದ್ದು ನಂತರ ಅದನ್ನ ವೃತ್ತಿಯಾಗಿ ಜೀವನದಲ್ಲಿ ಅಳವಡಿಸಿಕೊಂಡು ಬೇರೆಯವರಿಗೆ ಅದನ್ನು ಕಲಿಸುವ ತರಗತಿಗಳನ್ನ ನಡೆಸುವುದರ ಬಗ್ಗೆ ತಿಳಿಸುತ್ತಾ, ಚದುರಂಗ ಒಂದು ಬೌದ್ಧಿಕ ಶಕ್ತಿಗೆ ಸವಾಲನ್ನ ನೀಡುವ ಕ್ರೀಡೆ. ಇದರಿಂದ ವಿದ್ಯಾರ್ಥಿಗಳಲ್ಲಿ ಮೊದಲಿಗೆ ಜೀವನದಲ್ಲಿ ನಿರ್ಧಾರಗಳನ್ನು ಹೇಗೆ ತೆಗೆದುಕೊಳ್ಬೇಕು ಎಂಬುದು ಕಲಿಯಲು ಸಹಾಯ ಮಾಡುತ್ತೆ. ನಾಲ್ಕನೇ ವಯಸ್ಸಿನಿಂದೇ ಮಕ್ಕಳಿಗೆ ಚೆಸ್ ಕಲಿಸೋದ್ರಿಂದ ಏಕಾಗ್ರತೆ, ಗ್ರಹಣ ಶಕ್ತಿ, ನಿರ್ಧರಿಸುವ ಶಕ್ತಿ ಬರುತ್ತೆ ಎಂದರು.
ನಾನು ಚಿಕ್ಕ ವಯಸ್ಸಿಂದ ಚೆಸ್ ಆಡ್ತಾ ಇದ್ದೆ, ಆದರೆ ಅದನ್ನ ಪ್ರೊಫೆಷ್ನಲ್ ಆಗಿ ಕಂಟಿನ್ಯೂ ಮಾಡಿದ್ದು ನಾನು ಆ, ಸರ್ಕಾರಿ ಮಹಾವಿದ್ಯಾಲಯ ಮಂಡ್ಯದಲ್ಲಿ ಆ, ನಾನು ಡಿಗ್ರಿ ಸ್ಟಾರ್ಟ್ ಮಾಡಿದಾಗ ಅಲ್ಲಿಂದ ಕಾಲೇಜಲ್ಲಿ ಕಾಲೇಜ್ ಟೀಮಲ್ಲಿ ಆಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಪ್ರೊಫೆಷ್ನಲ್ ಚೆಸ್ ಪ್ಲೇಯರ್ ಆಗಿ ತದನಂತರ ಎರಡು ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಕೋಚಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ಒಳ್ಳೊಳ್ಳೆ ಮಕ್ಕಳುಗಳು ಕೂಡ ನ್ಯಾಷನಲ್ಸ್ವರೆಗೂ ರೀಚ್ ಮಾಡಿದ್ದಾರೆ ನಮ್ಮ ಇನ್ಸ್ಟಿಟ್ಯೂಟಿಂದ. ಸೊ ಇದು ನಮ್ಮ ಇನ್ಸ್ಟಿಟ್ಯೂಟ್ ಬಗ್ಗೆ ಒಂದು ಸಣ್ಣ ಮಾಹಿತಿ. ಹಾಗೂ ಇವತ್ತು ಮೊದಲನೇದಾಗಿ ಪೋಷಕರು ಯಾಕೆ ಮಕ್ಕಳನ್ನ ಚೆಸ್ಗೆ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ಎರಡು ನಿಮಿಷ ನಾನು ಮಾತಾಡ್ತೀನಿ.
ಇವತ್ತು ಬಹಳ ತುಂಬ ಮುಖ್ಯ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಏನಂತ ಹೇಳಿದ್ರೆ ಡಿಸಿಷನ್ ಮೇಕಿಂಗ್, ಅಂದರೆ ನಿರ್ಧಾರ ಯಾವ ರೀತಿ ತಗೊಳ್ಬೇಕು ಅನ್ನೋದು ಬಹಳ ಮುಖ್ಯ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ. ಸೊ ಯಾರಿಗಾದ್ರೂ ಚೆಸ್ ಗೊತ್ತಿದೆಯಾ? ಇಲ್ಲಿ ಇರೋ ಪೇರೆಂಟ್ಸ್ ಇರ್ಬೋದು, ಯಾರಿಗಾದ್ರೂ ಗೊತ್ತಿದೆಯಾ? ನಿಮಗೆ ಗೊತ್ತಿದೆ, ಓಕೆ. ಸೊ ಬಹುಶಃ ನಿಮಗೆ ಗೊತ್ತಿರಬೇಕು, ನಾವು ನಮ್ಮ ಪೀಸಸ್ ಅಥವಾ ಪಾನ್ಗಳನ್ನ ಮೂವ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡ್ತೀವಿ, ಏನು ಮೂವ್ ಮಾಡಬೇಕು.
ಇದೇ ಸಂದರ್ಭದಲ್ಲಿ ವಿದ್ಯಾಧಾರೆ ಪ್ರೀ ಎಜುಕೇಷನ್ ಟ್ರಸ್ಟ್ನ ಪ್ರಾಂಶುಪಾಲರಾದ ಎಚ್ ವಿ ಶ್ವೇತಕುಮಾರಿ ಶಶಿಕುಮಾರ್ ಹಾಜರಿದ್ದರು.